ಹಾಯ್ ಹಲೋ ಫ್ರೆಂಡ್ಸ್, ನಿಮ್ಮ ಪ್ರೀತಿಯ Meghana Channel ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಇನ್ಸ್ಟೆಂಟ್ ಗುಲಾಬ್ ಜಾಮೂನ್ ಯಾವ ರೀತಿ ಮಾಡ್ಕೊಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಜ್ಯೂಸಿಯಾಗಿ ಮತ್ತು ಸಾಫ್ಟಾಗಿರುತ್ತೆ. ನಾವು ಎರಡು ತಿಂತಾ ಇದ್ರೆ ಇನ್ನೂ ತಿನ್ನಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈಗ ನಾವು ಸಾಮಾನ್ಯವಾಗಿ ಫಂಕ್ಷನ್ಗಳಲ್ಲಿ, ಬೇಕ್ರಿಗಳಲ್ಲಿ ನೋಡ್ತೀವಿ, ಇಷ್ಟಪಡ್ತೀವಿ, ನಮ್ಮನೇಲಿ ಯಾಕೆ ಈ ಥರ ಬರಲ್ಲ ಅನ್ಕೊತೀವಿ. ಇವಾಗ ಅದೇ ಥರ ಯಾವ ರೀತಿ ಮಾಡ್ಕೊಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಒಂದು ಶಾಂಪಲ್ ತೋರಿಸ್ತಾ ಇದ್ದೀನಿ ನಿಮ್ಗೆ ಯಾವ ರೀತಿ ಬಂದಿದೆ ಅಂತ ನೋಡಿ. ಈ ಥರ ಮುಟ್ಟಿದ್ರೆ ತುಂಬ ಸಾಫ್ಟಾಗಿ ಮತ್ತು ಕೆಳಗಡೆ ನೀವು ನೋಡ್ತಾ ಇರ್ಬೋದು ಡ್ರಾಪ್ ಬೀಳ್ತಾ ಇದೆ. ಜ್ಯೂಸಾಗಿ ಈ ರೀತಿಯಾಗಿ ಬರಬೇಕು ನೋಡಿ, ಈ ಥರ ಸಾಫ್ಟಾಗಿರಬೇಕು. ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು MTR gulab jamun ತೊಗೊಂಡಿದ್ದೀನಿ. ನೀವು ಯಾವ ಬ್ರ್ಯಾಂಡೆಡ್ ತೊಗೊಂಡ್ರು ಓಕೆ. ಇದು buy one get one free ಇದೆ ಇದರಲ್ಲಿ. ನೋಡಿ, ಇದು 175 ಗ್ರಾಮ್ಸ್ ಅಷ್ಟಿದೆ. ಮತ್ತು ಡೀಪ್ ಫ್ರೈಗೆ ಆಗುವಷ್ಟು ನಾನು ಎಣ್ಣೆ ತೊಗೊಂಡಿದ್ದೀನಿ. ಇಲ್ಲಿ 1.5 ಕಪ್ ಆಗುವಷ್ಟು ನಾನು ಸಕ್ಕರೆ ತೊಗೊಂಡಿದ್ದೀನಿ. ಏಲಕ್ಕಿ ತೊಗೊಂಡಿದ್ದೀನಿ ಒಂದು 5ರಿಂದ 6. ಮತ್ತು ಒಂದು 3/4 ಕಪ್ ಆಗುವಷ್ಟು ಕಾಯಿಸಿ ಹಾಲು ತಣ್ಣಗೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಾಡೋ ವಿಧಾನ ನೋಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಜಾಮೂನ್ ಪೌಡ್ರ್ ಹಾಕ್ತಾ ಇದ್ದೀನಿ. ನೋಡಿ, ಫಸ್ಟು ಇದನ್ನು ನಾವು ಕೈಯಲ್ಲೇ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಯಾವುದೇ ಥರ ಲಮ್ಸ್ ಇರಬಾರ್ದು. ಈ ಥರ ಕೈಯಲ್ಲೇ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಈ ಚಪಾತಿಗಿನ್ನ ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೇಕು. ತುಂಬ ಗಟ್ಟಿ ಆಗೋಗ್ಬಿಟ್ರೆ ನಮಗೆ ಜಾಮೂನ್ ಸರಿಯಾಗಿ ಬರೋದಿಲ್ಲ, ಗಟ್ಟಿ ಇರುತ್ತೆ. ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕು. ನಿಮ್ಗೆ ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಆಗ ಗುಲಾಬ್ ಜಾಮೂನು ನಮಗೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಚಪಾತಿ ಹಿಟ್ಟನ್ನ ಅದಕ್ಕಿಂತ ಸ್ವಲ್ಪ ತೆಳುವಾಗಿ ಕಲಿಸ್ಕೊಂಡಿದ್ರಿ, ನಿಮ್ಗೆ ಮುಟ್ಟಿದ್ರೇ ಗೊತ್ತಾಗುತ್ತೆ. ನೋಡಿ, ಈ ಥರ ಪ್ರೆಸ್ ಆಗಬೇಕು ಸಾಫ್ಟಾಗಿ. ಇವಾಗ ಈ ಥರ ಕಲಿಸ್ಕೊಂಡು ನಾವು ಒಂದು 5 ನಿಮಿಷ ನೆನೆಯಕ್ಕೆ ಬಿಡೋಣ. ಸೊ ಇದನ್ನು ಒಂದು 5 ನಿಮಿಷ ನೆನೆದ ಮೇಲೆ ನಾವು ನೆನೆಯಕ್ಕೆ ಮುಂಚೆನೇ ನಾವು ಶುಗರ್ ಸಿರಪ್ ರೆಡಿ ಮಾಡ್ಕೊಳ್ಳೋಣ. ಟೈಮ್ ವೇಸ್ಟ್ ಆಗಲ್ಲ ನಮ್ಗಾಗ. ನೋಡಿ, ಈಗ ಸ್ಟವ್ ಹಚ್ಕೊಂಡು ಒಂದು ಬೌಲ್ ಇಟ್ಕೊಂಡಿದ್ದೀನಿ ಶುಗರ್ ಸಿರಪ್ ರೆಡಿ ಮಾಡೋದಕ್ಕೆ. ಈಗ ನಾನು 1.5 ಕಪ್ ಆಗುವಷ್ಟು ಇಲ್ಲಿ ಸಕ್ಕರೆ ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ 1.5 ಕಪ್ ಸಕ್ಕರೆಗೆ ನಾನು 1 ಕಪ್ ಆಗುವಷ್ಟು ನೀರು ಹಾಕ್ತಾ ಇದ್ದೀನಿ. ಸಕ್ಕರೆ ಹಾಕೊಂಡು ಜಸ್ಟ್ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಅವಾಗ ನೀಟಾಗಿ ಸಕ್ಕರೆ ಎಲ್ಲ ಮೆಲ್ಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಹತ್ತತ್ರ ನಮಗೆ ಶುಗರ್ ಸಿರಪ್ ರೆಡಿ ಆಗ್ತಾ ಇದೆ. ನೀವು ಕೆಳಗಡೆ ನೋಡ್ತಾ ಇರ್ಬೋದು, ಸ್ವಲ್ಪ ಎಲ್ಲ ಕೆಳಗಡೆ ಕಸ ಕೂತಿದೆ ಸ್ವಲ್ಪ. ಅದಕ್ಕೋಸ್ಕರ ಇವಾಗ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಜಸ್ಟ್ ಒಂದು ಸ್ಪೂನ್ ಅಷ್ಟು ಹಾಲು ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಹಾಲು ಮಿಕ್ಸ್ ಮಾಡಿ ಥರ ಕಲಸೋದ್ರಿಂದ ನಮಗೆ ಏನೇ ಗಲೀಜಿದ್ರೂ ಮೇಲ್ಗಡೆ ಬಂದ್ಬಿಡುತ್ತೆ. ಅದು ನಿಮಗೆ ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ಈಗ. ನೋಡಿ ಫ್ರೆಂಡ್ಸ್, ನಿಮ್ಗೆ ಕಾಣಿಸ್ತಾ ಇರ್ಬೋದು ಈ ಕಸ ಏನಿದೆ ಶುಗರಲ್ಲಿ, ಇದು ನೋಡಿ ರೌಂಡಾಗಿ ಹಾಲಲ್ಲಿ ಈ ಥರ ಗಲೀಜೆಲ್ಲ ಬರ್ತಾ ಇದೆ ನಮಗೆ. ಈ ಥರ ಬಂದಾಗ ನಾವೇನು ಮಾಡಬೇಕು ಅಂತಂದರೆ ನೋಡಿ, ಈ ಥರ ಮೇಲ್ಮೇಲೆ ಈ ಥರ ತಕ್ಕೋಬೇಕು.
ನೋಡಿ ಫ್ರೆಂಡ್ಸ್, ಇನ್ನೂ ನೋಡ್ತಾ ಇರ್ಬೋದು, ನಾನು ಸ್ವಲ್ಪ ತೆಗ್ದಿದ್ದೀನಿ, ಇನ್ನೂ ಸ್ವಲ್ಪ ತಾನಾಗಿ ತಾನೇ ಒಂದು ಕಡೆ ಬಂದು ಸೇರುತ್ತೆ ಕಸ ಎಲ್ಲ ಅಂತ ನೋಡಿ. ಅವಾಗ ಈ ಥರ ಬಂದಾಗ ನಾವು ಸ್ಪೂನಲ್ಲಿ ಈ ಥರ ಮೆತ್ತಗೆ ಈ ಥರ ತಕ್ಕೋಬೇಕು. ನೋಡಿ ಯಾವ ರೀತಿ ಬಂದಿದೆ ಅಂತ. ನೋಡಿ, ಇವಾಗ ಶುಗರ್ ಸಿರಪ್ ರೆಡಿ ಆಗಿದೆ. ನಮಗೆ ಇದು ಪಾಕ ಬರೋ ಅವಶ್ಯಕತೆ ಇಲ್ಲ, ಸುಮ್ಮನೆ ನಾವು ಈ ಥರ ಮುಟ್ಟಿದ್ರೆ ನಮಗೆ ಈ ಥರ ಅಂಟಬೇಕು. ನೋಡಿ, ಈ ಥರ ಅಂಟಿದ್ರೆ ಸಾಕು, ನಮಗೆ ಜಾಮೂನ್ಗೆ ಪರ್ಫೆಕ್ಟ್ ಪಾಕ ಬಂದಿದೆ ಅಂತ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಈಗ ಸ್ಟವ್ ಆಫ್ ಮಾಡಿದ ನಂತರ ಏಲಕ್ಕಿ ಪೌಡ್ರ್ ಹಾಕ್ತಾ ಇದ್ದೀನಿ. ಹಾಕ್ಕೊಂಡು ಈ ಥರ ಪ್ಲೇಟ್ ಮುಚ್ಚಿದ್ರೆ ನಮಗೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಇದು ನಮಗೆ ಜಸ್ಟ್ ಒಂದು 5 ನಿಮಿಷ ನೆನೆಯಕ್ಕೆ ಬಿಟ್ಟಿದ್ದೀನಲ್ಲ, ಇವಾಗ ಚೆನ್ನಾಗೆ ಸಾಫ್ಟಾಗಿ ನೆಂದಿದೆ. ಇದು ಉಂಡೆ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಈ ಥರ ಕೈಗೆ ಎಣ್ಣೆ ಸ್ಪ್ರೆಡ್ ಮಾಡಿಕೊಂಡು ಇನ್ನೊಂದು ಸತಿ ಈ ಥರ ಚೆನ್ನಾಗಿ ನಾದ್ಕೋಬೇಕು ನೈಸಾಗೆ. ನೋಡಿ, ಇವಾಗ ನಮಗೆ ಕೈಗೆ ಅಂಟಲ್ಲ ಈ ಥರ ಮಾಡೋದ್ರಿಂದ. ಈಗ ನಾನು ಮೀಡಿಯಮ್ ಸೈಜಲ್ಲಿ ಎತ್ಕೊಂಡು ಚೆನ್ನಾಗಿ ಇದನ್ನು ಸ್ವಲ್ಪ ಈ ಥರ ಪ್ರೆಸ್ ಮಾಡಿಕೊಂಡು ರೌಂಡ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ನಮಗೆ ಈ ಥರ ಇರಬಾರ್ದು. ಕ್ರ್ಯಾಕ್ಸ್ ಥರ ಇದ್ದರೆ ಎಣ್ಣೆಯಲ್ಲಿ ನಾವು ಹಾಕಿದ ತಕ್ಷಣವೇ ಅದು ಕ್ರ್ಯಾಕ್ಸ್ ಬಿಟ್ಕೊಳ್ಳುತ್ತೆ, ಅವಾಗ ಚೆನ್ನಾಗಿರಲ್ಲ ನೋಡೋದಕ್ಕೆ. ಆದಷ್ಟು ಈ ಥರ ರೌಂಡಾಗೆ ಮಾಡ್ಕೋಬೇಕು. ನೋಡಿ, ಈ ಥರ ನೀಟಾಗಿ ರೌಂಡಾಗಿ ಮಾಡ್ಕೊಂಡಿದ್ದೀನಿ, ನಮಗೆಲ್ಲೂ ಕ್ರ್ಯಾಕ್ಸ್ ಇಲ್ಲ, ಈ ಥರ ರೌಂಡಾಗಿರಬೇಕು. ನೋಡಿ ಫ್ರೆಂಡ್ಸ್, ನಾನು ಎಣ್ಣೆನ ಆವಾಗಲೇ ಕಾಯಕ್ಕಿಟ್ಟಿದ್ದೆ. ಈಗ ನಾವು ಜಾಸ್ತಿ ಎಣ್ಣೆ ಕಾದ್ಮೇಲೆ ಹಾಕ್ಬಾರ್ದು, ಅದು ಸೀಳ್ ಬಿಟ್ಕೊಂಡ್ಬಿಡುತ್ತೆ, ಮತ್ತು ಮೇಲೆ ತುಂಬ ಬ್ರೌನ್ ಆಗುತ್ತೆ, ಒಳಗಡೆ ಹಸಿಸಾಗೆ ಇರುತ್ತೆ. ಸೊ ಅದಕ್ಕೋಸ್ಕರ ನೋಡಿ ಸ್ವಲ್ಪ ಈ ಥರ ಚೆಕ್ ಮಾಡಿ, ಹಾಕಿದ ತಕ್ಷಣ ಈ ಥರ ಮೇಲೆ ಬರಬೇಕು. ನೋಡಿ, ಈ ರೀತಿಯಾಗಿ ಒಂದೇ ಲೆವೆಲಾಗಿ ರೌಂಡಾಗಿ ಈ ರೀತಿ ಮಾಡ್ಕೋಬೇಕು. ಇದನ್ನು ಒಂದೊಂದಾಗಿ ಎಣ್ಣೆಲಿ ಹಾಕೊಳ್ಳೋಣ, ಜಾಸ್ತಿ ಹಾಕೊಳ್ಳೋಕ್ಕೂ ಹೋಗ್ಬಾರ್ದು ಫ್ರೆಂಡ್ಸ್. ಇದನ್ನು ಒಂದೊಂದು ಜಾಸ್ತಿ ಹಾಕೋಬಿಟ್ರೆ ಹಾಗೆ ಕ್ರ್ಯಾಕ್ಸ್ ಆಗುತ್ತೆ. ನೋಡಿ, ಈ ಥರ ಸಿಮ್ಮಲ್ಲಿ ಇಟ್ಕೊಂಡು ಸಾಕು ನಮಗೆ. ಜಾಸ್ತಿ ಒಂದು 5ರಿಂದ 6 ಹಾಕೊಂಡ್ರೆ ಸಾಕಾಗುತ್ತೆ. ನೋಡಿ, ಹಾಕಿದ್ಮೇಲೆ ಸ್ವಲ್ಪ ನಾವು ಈ ರೀತಿಯಾಗಿ ತಿರ್ಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಗೋಲ್ಡನ್ ಬ್ರೌನ್ ಬಂದಿದೆ, ನಮಗೆ ಎಲ್ಲೂ ಕ್ರ್ಯಾಕ್ಸ್ ಇಲ್ಲ, ನೀಟಾಗಿ ಡೀಪ್ ಫ್ರೈ ಆಗಿದೆ. ಇವಾಗ ಇದನ್ನು ತಕ್ಕೊಳ್ಳೋಣ. ನೋಡಿ, ತೆಗ್ದಿದ ತಕ್ಷಣನೇ ಶುಗರ್ ಪಾಕದಲ್ಲಿ ಹಾಕ್ಬೇಕು. ಇದು ಸ್ವಲ್ಪ ವಾರ್ಮ್ ಆಗಿರಬೇಕು, ತಣ್ಣಗಾದರೆ ಬೇಗ ಜ್ಯೂಸ್ ಎಳ್ಕೊಳ್ಳಲ್ಲ ಜಾಮೂನ್ ಒಳಗಡೆ. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಸಾಫ್ಟ್ ಆಗಿದೆ ಅಂತ. ಇದು ಫಸ್ಟ್ ಟೈಮ್ ಹಾಕಿದ್ದು, ಇವಾಗ ಇದು ಹಾಕಿದ್ದು ನಮಗೆ ಜಸ್ಟ್ ಒಂದು 10 ನಿಮಿಷ ಆದರೆ ಸಾಕು. ಯಾಕಂತಂದರೆ ಇವಾಗ ನಾವು ಬಿಸಿ ಇರಬೇಕಾದ್ರೆ ಹಾಕಿದ್ರೇ ನಮಗೆ ಬೇಗ ಶುಗರ್ ಸಿರಪ್ಪು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಗುಲಾಬ್ ಜಾಮೂನ್ ರೆಡಿಯಾಗಿದೆ.